ನಾಮಫಲಕದಲ್ಲಿ ಶೇಕಡ ಅರವತ್ತ ಐದರಷ್ಟು ಕನ್ನಡ ಬಳಸದಿದ್ದರೆ ಉಗ್ರ ಹೋರಾಟ, ಕರವೇ ನಗರ ಅಧ್ಯಕ್ಷ ಕಿರಣ್ ಕುಮಾರ್. ಕರ್ನಾಟಕ ರಕ್ಷಣಾ ವೇದಿಕೆ ಅರಸೀಕೆರೆ ನಗರ ಘಟಕದ ವತಿಯಿಂದ ಪ್ರವಾಸಿ ಮಂದಿರದಿಂದ ನೂರಾರು ಕರವೇ ಕಾರ್ಯಕರ್ತರು ನಗರಸಭೆ ಕಚೇರಿವರೆಗೂ ಘೋಷಣೆಯನ್ನ ಕೂಗುತ್ತಾ ನಗರಸಭೆ ತಲುಪಿ ಪ್ರತಿಭಟನೆ ನಡೆಸಿ ಮಾತನಾಡಿದ ಕರವೇ ನಗರ ಅಧ್ಯಕ್ಷ ಕಿರಣ್ ಕುಮಾರ್, ಕರವೇ ರಾಜ್ಯಾಧ್ಯಕ್ಷರು ಆದ ಟಿಎ ನಾರಾಯಣಗೌಡರು ಬೆಂಗಳೂರಲ್ಲಿ ಕನ್ನಡ ಬಳಸದ ನಾಮಫಲಕವನ್ನ ತೆಗೆದುಹಾಕುವಂತೆ ಉಗ್ರ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ನಾರಾಯಣಗೌಡರನ್ನ ಸರ್ಕಾರ ಬಂಧಿಸಿದ್ದು, ನಂತರ ಸರ್ಕಾರವೇ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಆದೇಶ ನೀಡಿ ಅರವತ್ತ ಐದರಷ್ಟು ಕನ್ನಡ ಬಳಸದ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆದೇಶಿಸಿತ್ತು. ಆದರೆ ಕೆಲವು ಅಂಗಡಿಗಳ ನಾಮಫಲಕದ ಇದುವರೆಗೂ ಹಾಗೇ ಇದೆ. ಒಂದು ವಾರದ ಗಡುವು ನೀಡ್ತಾ ಇದ್ದೇವೆ, ಅಂಗಡಿ ಮಾಲೀಕರೇ ನಾಮಫಲಕವನ್ನ ಸರಿಪಡಿಸಿಕೊಂಡ್ರೆ ಒಳ್ಳೆಯದು ಅಂತ ಎಚ್ಚರಿಕೆ ರವಾನಿಸಿದ್ದಾರೆ.
ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕನ್ನಡ ನಾಡು ನುಡಿ ಜಲ ಭಾಷೆ ಗಡಿ ವಿಚಾರವಾಗಿ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಹೋರಾಟವನ್ನು ಸುಮಾರು ಕನ್ನಡ ನಾಮಫಲಕವನ್ನು ಹಾಕ್ಬೇಕು ಅಂತ ಹೇಳಿ ಹತ್ತು ವರ್ಷಗಳಿಂದ ಸತತ ಹೋರಾಟ ಮಾಡ್ತಾ ಇದ್ದಾರೆ. ಎಲ್ಲ ಸರ್ಕಾರಗಳು ಬಂದಾಗ ಮನವಿಯನ್ನು ಕೊಟ್ಟಿದ್ದಾರೆ. ಆದ್ರೆ ಏನು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡರು ನಾಯಕತ್ವದಲ್ಲಿ ಒಂದು ರ್ಯಾಲಿಯನ್ನು ಮಾಡ್ತಾರೆ. ಆ ರ್ಯಾಲಿಯಲ್ಲಿ ಸಾವಿರಾರು ಕಾರ್ಯಕರ್ತರು ಸೇರ್ತಾರೆ. ಏನಪ್ಪಾ ಅನ್ನೋ ವಿಷಯ, ಕನ್ನಡ ಕನ್ನಡದಲ್ಲಿ NAMAPALAKA ಹಾಕಿ ಅಂತೇಳಿ ಹೋರಾಟವನ್ನು ಮಾಡ್ತಾರೆ. ಈ ಸರ್ಕಾರ ಆ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಅಂತ ಹೇಳಿ ಕೂಡಲೇ ನಾರಾಯಣಗೌಡರು ಬಂದಂತ ಸಂದರ್ಭದಲ್ಲಿ ಬಂಧನ ಮಾಡ್ತಾರೆ. ನಾವು ಈ ರಾಜ್ಯದಲ್ಲಿ ಇದೀವೋ ಇಲ್ವೋ ಅನ್ನೋ ಪರಿಸ್ಥಿತಿ ಉದ್ಭವ ಆಗುತ್ತೆ ಕಾರ್ಯಕರ್ತರಿಗೆ. ಏನಪ್ಪ ಕನ್ನಡದಲ್ಲಿ ಕನ್ನಡ NAMAPALAKA ಹಾಕಿ ಅಂತ ಕೇಳ್ಬೇಕಾದ ಪರಿಸ್ಥಿತಿ ಇದೆಯಲ್ಲ, ಈ ಸರ್ಕಾರ ನಾರಾಯಣಗೌಡರು ಬಂಧಿಸ್ತಾರಲ್ಲ ಅಂತೇಳಿ ಕಾರ್ಯಕರ್ತರು ಅವತ್ತು ಉಗ್ರವಾದ ಒಂದು ಸ್ವರೂಪವನ್ನು ತಾಳ್ತಾರೆ. ಈ ನಮ್ಮ ನಾಯಕರನ್ನ ಬಂಧನಗೊಳಿಸ್ತಾರ ಅಂತೇಳಿ ಅವತ್ತೇನು ನಾಮಫಲಕನ ಕಿತ್ತಾಕ್ತಾರೆ ಬೆಂಗಳೂರಲ್ಲಿ ನಗರದಲ್ಲಿ. ನಾರಾಯಣಗೌಡರು ಹೇಳೋದಿಷ್ಟೇ, ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಕನ್ನಡ NAMAPALAKA ಇಡೀ ರಾಜ್ಯದಲ್ಲಿ ಹಾಕ್ಬೇಕು ಅಂತ ಕೇಳಿದ್ದು ತಪ್ಪು ಅನ್ನೋದಾದ್ರೆ ಈ ಸರ್ಕಾರ ಇನ್ನೇನು ಈ ರಾಜ್ಯದಲ್ಲಿ ಇದೀವ ಅನ್ನೋದು ನಾವು ಪರಿಗಣಿಸ್ಬೇಕಾಗತ್ತೆ.
ಈ ಸಂದರ್ಭದಲ್ಲಿ ನಗರಸಭೆ ಆಯುಕ್ತರು ಆದ ಬಸವರಾಜ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಸಂತೋಷ್ ಮಠ, ದಿಲೀಪ್ ಕುಮಾರ್, ಮಂಜುನಾಥ್, ರಘು, ಪ್ರಸನ್ನ, ಅರುಣ್, ಲೋಕೇಶ್, ಮಾರುತಿನಗರ ಸಂತೋಷ್, ಕೊಪ್ಪಲು ರಾಜು, ಸುಬ್ರಹ್ಮಣ್ಯ, ಕಂತನಹಳ್ಳಿ ಹರೀಶ್, ರವಿ, ಯುವ ಘಟಕದ ಅಧ್ಯಕ್ಷ ರಕ್ಷಿತ್ ಕಾಟಿಕೆರೆ, ಸಿದ್ದುಕುಮಾರ್, ಉಪಾಧ್ಯಕ್ಷರು ಆದ ಗಂಗಾಧರ್, ನವೀನ್ ಕರ್ವೆ, ಮುಖಂಡರು ರಮೇಶ್, ಮಲಿದೇವಹಳ್ಳಿ ಮಂಜುನಾಥ್, ಆಪಲ್ ಮಂಜು, ಮಹಿಳಾ ಘಟಕದ ಅಧ್ಯಕ್ಷರು ಆದ ರುಕ್ಮಿಣಿ, ಜಯಕುಮಾರ್, ಸೂರ್ಯ, ವಿನೋದ್, ಅಯ್ಯಪ್ಪ, ವಿದ್ಯಾರ್ಥಿಗಳ ಅಧ್ಯಕ್ಷ ಧನುಕುಮಾರ್, ಮೋಹನ್, ಯತೀಶ್ ಉಪಸ್ಥಿತರಿದ್ದರು.